ಅಣ್ಣ ನಮಸ್ಕಾರ.
ನಮಸ್ಕಾರ.
ಇಲ್ಲಿ ಸುತ್ತಮುತ್ತ ನೋಡಿದ್ವಿ, ಬರೀ ಕರಿಬೇವು ಹೆಚ್ಚಾಗಿ ಬೆಳೆದಿದ್ದು ನೀವೇ ಅಂತ ಕೇಳ್ಪಟ್ವಿ.
ಹಾಂ
ಹಾಗಾಗಿ ನಿಮ್ಮನ್ನ ವಿಚಾರಿಸೋಣ ಅಂತ ಬಂದ್ವಿ, ಹಾಗೂ ಮತ್ತು ಮಾಹಿತಿ ಕೇಳೋಣ ಅಂತ ಬಂದ್ವಿ.
ಹಾಂ
ಇದು ಏನಣ್ಣ ಇದು ಕರಿಬೇವು ಕೃಷಿ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ಕೊಡಿ.
ಅಣ್ಣ, ಇದ್ರ ಬಗ್ಗೆ ಅಣ್ಣ,
ಹ್ಞೂ
ಇದು ನೋಡೋಣ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಣ್ಣ. ಇದು ಒಂದು ಸರಿ ಬೀಜ ಹಾಕಿದ್ರೆ ಏಳು ತಿಂಗ್ಳಿಗೆ ಬರುತ್ತಣ್ಣ.
ಹ್ಞೂ
ಒಂದು ಸಲ ಕಟಾವು ಮಾಡಾದ್ಮೇಲೆ ನೆಕ್ಸ್ಟ್ ಮೂರು ತಿಂಗಳಿಗೊಮ್ಮೆ ಬರುತ್ತಣ್ಣ.
ಹ್ಞೂ
ಫಸ್ಟ್ನೇ ಕಟಾವು ಏಳರಿಂದ ಒಂಬತ್ತು ತಿಂಗ್ಳಿಗೆ ಬರುತ್ತಣ್ಣ. ಅದು ಒಂದು ಸಲ ಕಟಾವು ಮಾಡಾದ್ಮೇಲೆ ಮೂರು ತಿಂಗ್ಳಿಗೊಮ್ಮೆ ಬರುತ್ತಣ್ಣ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಣ್ಣ. ಒನ್ ಟೈಮ್ ಬೀಜ ಹಾಕಿದ್ರೆ ಹತ್ತರಿಂದ ಹದಿನೈದು ವರ್ಷ ಬರುತ್ತಣ್ಣ, ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ.
ಇದು ಒಂದು ಸಲ ಹಾಕಿದ್ರೆ ಹದಿನೈದು ವರ್ಷ ಮಟನ.
ಹಾಂ
ಹ್ಞೂ ಯಾವಾಗ ಹಾಕಿದ್ರಣ್ಣ ಇದು?
ಅಣ್ಣ, ಇವಾಗ ಐದು ವರ್ಷದ ಹಿಂದ್ಗಡೆ ಹಾಕಿದ್ದೀವಿ ಅಣ್ಣ ಇದನ್ನ.
ಇದು ಐದು ವರ್ಷಲಿದ್ದಾಗ ಹಾಕಿದ್ರು.
ಹಾಂ ಹಾಂ ಮುಂಚೆಗೆ ನಾವು ಹದಿನೈದು ವರ್ಷ ಹದಿನೈದು ವರ್ಷದಿಂದ ಮಾಡ್ಕೊತ ಬಂದೇವಣ್ಣ.
ಒಟ್ಟು ಎಷ್ಟು ಎಕರೆ?
ಅವಾಗ ಗೌರ್ಮೆಂಟ್ ಕೊಟ್ಟಿತ್ತಣ್ಣ ನಮಗೆ ಅಗಿನ ನಬಾರ್ಡ್ ಕಂಪ್ನಿಯಿಂದ ಸಸಿ ಹಚ್ಚಿದ್ವಣ್ಣ.
ಹ್ಞೂ
ಇವಾಗ ಅದು ಇಳುವರಿ ಕಡಿಮೆ ಆಯ್ತಲ್ಲ ಅಣ್ಣ, ಅದಕ್ಕೆ ಬೀಜ ಹಾಕ್ಕೊಂಡಿದ್ವಿ ಅಣ್ಣ ಇವಾಗ.
ಎಲ್ಲಿದ್ದು ತರಿಸಿದ್ರಿ ಬೀಜ?
ಅಣ್ಣ ವಿಜಯವಾಡದಿಂದ ಅಣ್ಣ,
ವಿಜಯವಾಡ ಅಂದರೆ ಆಂಧ್ರ ಪ್ರದೇಶ.
ಆಂಧ್ರ ಪ್ರದೇಶ ಅಣ್ಣ.
ಅಲ್ಲೇ
ಹಾಂ
ಅಲ್ಲೇ ಸಿಗುತ್ತಾ?
ಹಾಂ
ಇದು ಯಾವ ಥರನ ಇದು, ಇದರ ಅನುಕೂಲತೆ ಏನು ಮತ್ತು ಅನನುಕೂಲತೆ ಏನಣ್ಣ?
ಅನಾನುಕೂಲತೆ ಏನಿಲ್ಲ ಅಣ್ಣ ಇದಕ್ಕೆ. ಇದು ಫಂಗ್ ನೀರು ಜಾಸ್ತಿ ಆದರೆ ಒಂದು ಸ್ವಲ್ಪ ಫಂಗಸೈಡ್ ಬರುತ್ತೆ ಅಣ್ಣ.
ಹ್ಞೂ
ಮತ್ತು ಹೊಳ್ಳಿ ಇದು ಮಳೆ ಜಾಸ್ತಿ ಆದರೆ ಸ್ವಲ್ಪ ಚಿಕ್ಕಿ ಬರುತ್ತೆ ಅಣ್ಣ. ಅದು ಫಂಗಸೈಡ್ ಅಣ್ಣ.
ಹ್ಞೂ
ಸ್ವಲ್ಪ ಎಣ್ಣೆ ಸ್ಪ್ರೇ ಮಾಡ್ಕೊಳ್ತೀವಿ ಅವಾಗೆಲ್ಲ
ಒಟ್ಟು ಎಷ್ಟು ಎಕರೆ ಹಾಕಿದ್ರಿ ಒಟ್ಟು?
ಅಣ್ಣ. ಟೋಟಲ್ ನಾಲ್ಕೂವರೆ ಎಕರೆ ಇದೆ ಅಣ್ಣ ಇವಾಗ ನಾವು.
ಅಂದರೆ ಇದು ಒಣ ಬೇಸಾಯನ ಏನು ನೀರಾವರಿ ಬೇಕಾ?
ನೀರಾವರಿ ಅಣ್ಣ.
ನೀರಾವರಿ ಅಂದರೆ ಎಷ್ಟು ಬೋರ್ ಎಷ್ಟು ಅದಾವಣ್ಣ?
ಹಾಂ ಅಣ್ಣ, ಬೋರ್ ನಾವು ಟೋಟಲ್ ಹನ್ನೊಂದು ಹಾಕ್ಸಿದ್ದೇವಣ್ಣ. ಅದರಲ್ಲಿ ಮೂರು ಸುರು ಇದಾವಣ್ಣ. ಅದರಲ್ಲಿ ದೀಡ್ ಇಂಚು ಒಂದು ಇಂಚು ಹಿಂಗೆಲ್ಲ ಇದಾವೆ ನಾವು.
ಮೂರು.
ಮೂರು ಸೇರಿ ಒಂದರಲ್ಲಿ ಬಿಟ್ಕೊಳ್ತೇವೆ.
ಎಲ್ಲಕ್ಕೂ ಸಾಕಾಗುತ್ತೆ.
ಹಾಂ ಅಣ್ಣ, ಆಗುತ್ತೆ ಅಣ್ಣ. ಇವಾಗ ಬೇಸಿಗೆಯಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಆಗಿರ್ತಣ್ಣ.
ಹ್ಞೂ
ಇಲ್ಲೇ ಪಕ್ಕದ ತೋಟದವ್ರದ್ದು ಬಿಟ್ಕೊಂಡಿರ್ತೀವಣ್ಣ. ಅವಾಗ ಅದು ಏನಿರ್ತದೆ ಅದ್ರದ್ದು ಅಮೌಂಟ್ ಕೊಟ್ಕೊಂಡ್ಬಿಟ್ಟು.
ಹ್ಞೂ ಈ ಭೂಮಿ ನೋಡಿದೆನ, ಆ ಕಡೆ ನಿಮ್ಮದು ಇನ್ನೊಂದು ತೋರಿಸಿದ್ರಲ್ಲ ಭೂಮಿ, ಆ ಭೂಮಿನೂ ನೋಡಿದೆ.
ಹಾಂ ಹಾಂ ಅಣ್ಣ. ಹಾಂ
ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇದಕ್ಕೆ.
ಹಾಂ ಇದು
ಅದಕ್ಕೆ ಇದಕ್ಕೆ ಯಾವ ಥರ ಮಣ್ಣು ಮತ್ತು ಭೂಮಿ ಇರ್ಬೇಕಂತ?
ಇಲ್ಲ ಅಣ್ಣ, ಈ ಕರಿಬೇವು ಹೆಚ್ಚಾಗಿ ಇಳುವರಿ ಬರೋದಂದ್ರೆ ಮಸಾರಿ ಅಣ್ಣ. ಕಪ್ಪು ನೆಲಕ್ಕೆ ಬರಲ್ಲ, ಅದಕ್ಕೆ ಇಳುವರಿ ಕಡಿಮೆ ಬರುತ್ತೆ ಅಣ್ಣ.
ಹಾಂ,
ಆ ಮಸಾರಿಗೆ ಜಾಸ್ತಿ ಇಳುವರಿ ಬರುತ್ತೆ ಅಣ್ಣ.
ಮಸಾರಿ.
ಹಾಂ, ಕಂ ಕೆಂಪು ನೆಲಕ್ಕಣ್ಣ.
ಹ್ಞೂ ಇದು ಎಷ್ಟು ದಿನಕ್ಕೊಮ್ಮೆ ಕಟಾವು ಮಾಡ್ತೀರ ನೀವು?
ಅಣ್ಣ ನಮ್ಮದು ರೆಗ್ಯುಲರ್ ಇರುತ್ತೆ ಅಣ್ಣ, ಹನ್ನೆರಡು ತಿಂಗಳೂ ಸ್ಟಾರ್ಟ್ ಇರುತ್ತೆ. ಅಂದರೆ ಆ ಸೈಡಿಂದ ಶುರು ಮಾಡಿದ್ರಣ್ಣ, ಈ ಸೈಡ್ ಮುಗಿದಾದ್ಮೇಲೆ ಮತ್ತೆ ಆ ಸೈಡಿಂದ ಸ್ಟಾರ್ಟ್ ಆಗಿರುತ್ತೆ ಅಣ್ಣ.
ಹಾಂ,
ಹಾಂ, ಹನ್ನೆರಡು ತಿಂಗಳು ಶುರು ಇರುತ್ತೆ, ಡೈಲಿ ಕಟಾವು ಇರುತ್ತೆ ಅಣ್ಣ. ಮಾರ್ಕೆಟಿಂಗ್ ಒಂದು ಕೊಪ್ಪಳ ಮತ್ತು ಮುಂಡ್ರಿಗಿ ಗದಗೆಲ್ಲ ಮಾಡ್ತೀವಿ ಅಣ್ಣ.
ದಿನಕ್ಕೆ ಎಷ್ಟು ಕ್ವಿಂಟಲ್ ಕಳಿಸ್ತೀರಿ?
ಡೈರಿ ಡೈಲಿ ಒಂದು ಒಂದೂವರೆ ಕ್ವಿಂಟಲ್, ಒಂದರಿಂದ ಒಂದೂವರೆ ಕ್ವಿಂಟಲ್ ಕಳಿಸ್ತೀವಿ ಅಣ್ಣ ಇವಾಗ ಪ್ರೆಸೆಂಟ್.
ಅಂದರೆ ಈ ಇದ್ರದ್ದಷ್ಟೇ ಆ ಕಡೆದು ಬಿಟ್ಟು ಆ ಕಡೆ.
ಹಾಂ ಯಾವುದಣ್ಣ? ಆ ಕಡೆಯಲ್ಲಿ ಆ ಕಡೆಯಲ್ಲಿ ಬಿಟ್ಟಣ್ಣ ಡೈಲಿ ಒಂದರಿಂದ ಒಂದೂವರೆ ಕ್ವಿಂಟಲ್ ಹೋಗುತ್ತೆ
ಹಾಂ. ಇದು ಮಾರ್ಕೆಟ್ ಚೆನ್ನಾಗೈತೇನ ಅದು?
ಅಣ್ಣ. ಚೆನ್ನಾಗಿದೆ ಇದು. ಸೀಸನ್ ಬೇರೆ ಬೇರೆ ವೈಸಲ್ಲಿ ಇದು ಮಾರ್ಕೆಟ್ ಮಾರ್ಕೆಟ್ ರೇಟ್ ಚೇಂಜ್ ಇರ್ತಣ್ಣ. ಸೀಸನಲ್ಲಿ ಬೇರೆ ಅಂದರೆ ನವಂಬರ್ ಟು ಮಾರ್ಚ್ವರೆಗೆ ಒಳ್ಳೆ ರೇಟ್ ಇರ್ತಣ್ಣ. ಇಳುವರಿ ಸ್ವಲ್ಪ ಕಡಿಮೆ ಬರುತ್ತಣ್ಣ ಅವಾಗ ಚಳಿಗಾಲದಲ್ಲಿ.
ಹಾಂ.
ಅವಾಗ ಒಳ್ಳೆ ರೇಟ್ ಇರುತ್ತಣ್ಣ, ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿ ಕೆ ಜಿವರೆಗೆ ಇರುತ್ತೆ.
ಇವಾಗ ಯಾವ ರೇಟ್ ಐತೆ ರೀ?
ಇವಾಗ ಪ್ರೆಸೆಂಟ್ ಇವಾಗ ಇಪ್ಪತ್ತು ರೂಪಾಯಿ ಇದೆ ಅಣ್ಣ.
ಹಾಂ
ಇಪ್ಪತ್ತು ಇಪ್ಪತ್ತೈದು ನಡೀತಾ ಇದೆ ಅಣ್ಣ ಇವಾಗ. ನಾವು ಹೋಲ್ಸೇಲ್ ಕೊಡ್ತೀವಲ್ಲ ಅಣ್ಣ, ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೇವೆ ಅಣ್ಣ, ಎರಡು ಸಾವಿರ ರೂಪಾಯಿ ಕ್ವಿಂಟಲ್.
ಹಾಂ. ದಿನಕ್ಕೆ ಎಷ್ಟು ದುಡಿಬೋದು ರೀ ನೀವು? ನಾನು
ಈ ರೇಟ್ ಇಪ್ಪತ್ತು ರೂಪಾಯಿ ಕೆ ಜಿ ಹೆಂಗಾದ್ರೆ ಡೈಲಿ ಮೂರು ಸಾವಿರ ಅಣ್ಣ ಇವಾಗ.
ದಿನಕ್ಕೆ ಮೂರು ಸಾವಿರ.
ಹಾಂ, ಆವಾಗಾದರೆ ಐವತ್ತು ಅರವತ್ತು ರೂಪಾಯಿ ಇದ್ದಾಗ ಡೈಲಿ ಹದಿನೈದು ಹದಿನೈದು ಸಾವಿರವರೆಗೆ ದುಡಿತು.
ಹ್ಞೂ.
ಹಾಂ
ಈಗ ಹದಿನೈದು ವರ್ಷಲಿದ್ದ ಮಾಡತ್ತ ಮಾಡತ್ತ ಮಾಡ್ತಾ ಬಂದಿದ್ದಾರ.
ಹಾಂ
ಅವಾಗಿನ ರೇಟ್ ಹೆಂಗಿತ್ತು ರೀ, ಇವಾಗಿನ ರೇಟ್ ಹೆಂಗೈತೆ?
ಅವಾಗ ಅಂಥ ಪರಿ ಇರಲಿಲ್ಲ ಅಣ್ಣ, ನಮಗೆ ಅದ್ರ ಬಗ್ಗೆ ಅಂಥ ಪರಿ ಮಾಹಿತಿ ಇರಲಿಲ್ಲ. ಇವಾಗ ಹೋಗ್ತಾ ಹೋಗ್ತಾ ಎಲ್ಲ ಕಲ್ಕೊತ ಬಂದಿದ್ದೇವೆ ಅಣ್ಣ ಇವಾಗ.
ಹಾಂ.
ಅವಾಗ ಕಡಿಮೆನೇ, ಮೂವತ್ತು ರೂಪಾಯಿ ಅಂದ್ರೆ ಹೈಯೆಸ್ಟ್ ರೇಟ್ ಅಣ್ಣ ಅವಾಗ ನಾವು ಮಾಡ್ತಾ.
ಅವಾಗ ಇದು ಐವತ್ತು ರೂಪಾಯಿ ಬ ಇದು ಇದ್ದಕ್ಕಿದ್ದಂಗೆ ಇರುತ್ತೆ ಮತ್ತು ರೇಟ್ ಜಾಸ್ತಿನೇ ಆಗುತ್ತಾ?
ಇಲ್ಲ ಅಣ್ಣ, ಒಂದೊಂದು ಟೈಮಲ್ಲಿ ನೂರು ರೂಪಾಯಿ ಕೆ ಜಿನೂ ಮಾರಿದ್ದೆ ಅಣ್ಣ ಲಾಕ್ಡೌನಲ್ಲಿ.
ಹಾಂ
ಈ ಮೊನ್ನೆ ರೀಸೆಂಟಾಗಿ ಎಂಬತ್ತು ರೂಪಾಯಿವರೆಗೂ ಮಾರಿದ್ದೆ ಅಣ್ಣ. ಚಲ್ ಚಳಿಗಾಲದಲ್ಲಿ ಮಾರುತ್ತಣ್ಣ ಎಂಬತ್ತು ರೂಪಾಯಿವರೆಗೆ K G per K G ಎಂಬತ್ತು ರೂ ಎಂಬತ್ತು ರೂಪಾಯಿವರೆಗೂ ಮಾರ್ತೈತೆ ಅಣ್ಣ ಅವಾಗ.
ಹಾಂ. ಇದು ಚಳಿಗಾಲದಾಗನೇ ಇರುವ ಇಳುವರಿ ಜಾಸ್ತಿ ಬರುತ್ತಾ?
ಚಳಿಗಾಲದಲ್ಲಿ ಇಳುವರಿ ಕಡಿಮೆ ಅಣ್ಣ, ರೇಟ್ ಜಾಸ್ತಿ ಇರುತ್ತೆ ಅಣ್ಣ ಅವಾಗ.
ಹಾಂ ಹಾಂ ಹಾಂ.
ಹಾಂ, ಇದು ಇದು ಅಂತಲ್ಲ ಅಣ್ಣ, ಎಲ್ಲ ಪೀಕಿನೂ ಚಳಿಗಾಲದಲ್ಲಿ ಇಳುವರಿ ಕಡಿಮೆನೇ ಬರುತ್ತೆ.
ಹ್ಞೂ.
ಹಾಂ,
ಇದು ಒಂದು ಎಕರೆಗೆ ಎಷ್ಟು ಇದು ಬೀಜ ತರ್ತೀರ, ರಾಗಿ ತರ್ತೀರ?
ಬೀಜ ಅಣ್ಣ. ಹಾಂ, ಒಂದು ಎಕರೆಗೆ ಐವತ್ತರಿಂದ ಅರವತ್ತು ಕೆ ಜಿ ಬೀಜ ಹೋಗುತ್ತೆ ಅಣ್ಣ ಇದು.
ಬೀಜ ಎಷ್ಟು? ಅರವತ್ತು ಕೆ ಜಿ ಅರವತ್ತು.
ಹಾಂ ಅಣ್ಣ, ನಾವು ಹೆಂಗೆ ಬೀಜ ಜಾಸ್ತಿ ಹಾಕ್ತೀವಿ ಹಂಗತೆ ಇಳುವರಿ ಚೆನ್ನಾಗಿ ಬರುತ್ತೆ ಅಣ್ಣ.
ಹಾಂ.
ಹಾಂ,
ಅಂದರೆ ಒಟ್ಟು ಟೋಟಲಾಗಿ ಎಷ್ಟು ಎಕರೆ ಅಂದ್ರಲ್ಲ ನೀವು?
ನಾಲ್ಕೂವರೆ ಎಕರೆ.
ನಾಲ್ಕೂವರೆ ಎಕರೆ.
ಹಾಂ ಹಾಂ, ಇದು ಎರಡು ಇದು ಎರಡು ಎಕರೆ ಇದೆ ಅಣ್ಣ, ಅದು ಒಂದು ಎಕರೆ, ಅದು ಒಂದೂವರೆ ಎಕರೆ ಐತೆ ಅಣ್ಣ ಹೆಚ್ಚು ಕಡೆ.
ಇದು ನಾಲ್ಕೂವರೆ ಎಕರೆ ಐತೆ. ಹಾಂ.
ಹಾಂ,
ಇದು ಒಂದು ವೇಳೆ ಆ ಥರ ದುಷ್ಪರಿಣಾಮ ಏನು ಬರೋದಿಲ್ಲ ನಿಮಗೆ?
ಇಲ್ಲ ಇಲ್ಲ, ಮಳೆಗಾಲದಲ್ಲಿ ಅಷ್ಟೇ ಅಣ್ಣ. ಫಂಗಸ್ ಸೈಡ್ ಬರುತ್ತಲ್ಲ, ನೀರು ಜಾಸ್ತಿ ಆದರೆ ಕಪ್ಪು ನೆಲಕ್ಕೆ ಜಾಸ್ತಿ ಬರುತ್ತಣ್ಣ.
ಹಾಂ ಹಾಂ.
ಆ ನೀರು ಜಾಸ್ತಿ ಹಿಡ್ದು ಬಿಡುತ್ತಲ್ಲ ಅಣ್ಣ ಅದು, ಹಂಗಾಗಿಬಿಟ್ಟು ಹಳದಿ ಕಲರ್ ಬರುತ್ತಣ್ಣ.
ಹ್ಞೂ. ಇದು ಯಾವ ರೀತಿ ಇದು ರೋಗ ಬರುತ್ತೆ ಅನ್ನೋದು ಒಂದು ಸ್ವಲ್ಪ ತೋರಿಸ್ಕೊಡ್ತೀರಾ?
ಹಾಂ ಅಣ್ಣ, ಇದು ನೋಡೋಣ ಕೀಡಿ ಅಣ್ಣ, ಇದು ಕೀಡಿ ಬಿದ್ದಿದೆ ಅಣ್ಣ. ಇದೆಲ್ಲ ಇದು ಎಲೆ ಹರಿದಿದ್ದಲ್ಲ ಅಣ್ಣ. ಇವಾಗ ಮಳೆಗಾಲದಲ್ಲಿ ಸ್ವಲ್ಪ ನಾವು ಮೊನ್ನೆ ಕೆಲಸ ಇರೋದ್ರಿಂದ ಸ್ಪ್ರೇ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇದು ಸ್ವಲ್ಪ ಕೀಡಿ ಇದೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಇದು ಸ್ಪ್ರೇ ಮಾಡಿದ್ದು ಅಣ್ಣ, ಇವಾಗೆಲ್ಲ ಕ್ಲಿಯರ್ ಆಗಿದೆ.
ಹ್ಞೂ
ಇನ್ಮೇಲಿದ್ದ ಹೊಸ ಚಿಗುರು ಸ್ಟಾರ್ಟ್ ಆಗುತ್ತೆ ಅದನ್ನು. ಎಲ್ಲೆಲ್ಲ ಹರಿದಿದ್ದಲ್ಲ ಅಣ್ಣ. ಈ ಫಂಗಸ್ ಸೈಡ್ ಅಣ್ಣ, ಈ ಥರ ಹಳದಿ ಕಲರ್ ಬಂದಿದ್ದಲ್ಲ
ಹ್ಞೂ ಹ್ಞೂ.
ಇದು ಆ ನೀರು ಜಾಸ್ತಿ ಆಗೋದ್ರಿಂದ ಬರುತ್ತೆ ಅಣ್ಣ ಇದು.
ಇದು ನೀರು ಜಾಸ್ತಿ ಆಗೋದ್ರಿಂದ ಬರ್ತದೆ.
ಹಾಂ ಅಣ್ಣ, ಅದು ಮತ್ತೆ ಪೋಷಕಾಂಶ ಕೊರತೆಯಿಂದನೂ ಬರುತ್ತೆ ಅಣ್ಣ.
ಹಾಂ, ಮತ್ತು ಇದಕ್ಕೆ ಏನಾದರೂ ಪರಿಹಾರ?
ಇದು ಇಲ್ಲಿ ಗೊಬ್ಬರ ಕುಟ್ಕೊಂಡ್ರೂ ಕ್ಲಿಯರ್ ಆಗುತ್ತೆ ಅಣ್ಣ ಇದು.
ಹಾಂ ಹಾಂ
ಮತ್ತು ಒಳ್ಳೆ ಫಂಗಸೈಡ್ ಎಣ್ಣೆ ಸ್ಪ್ರೇ ಮಾಡಿದ್ರೂ ಕ್ಲಿಯರ್ ಆಗುತ್ತೆ ಅಣ್ಣ.
ಹಾಂ.
ಹಾಂ,
ಅಣ್ಣ, ಇದು ಕೃಷಿನ ಏನು ಸಾವಯವ ಕೃಷಿ ಮಾಡೋಕ್ಕಾಗತ್ತಾ ಏನು ಆಗೋದಿಲ್ಲ?
ಆಗುತ್ತೆ ಅಣ್ಣ. ಕಂಟಿ ಮೊದಲಿಂದ ಮಾಡ್ಕೊಂಬಂದರೆ ಆಗುತ್ತೆ ಅಣ್ಣ, ಸಾವಯವ ಮಾಡ್ಕೋಬೋದಣ್ಣ.
ಹಾಂ. ಹ್ಞೂ.
ಇದು ಯಾವಾಗ ಕಟಾವು ಮಾಡಿದ್ದು? ಇದು ಎಷ್ಟು ವರ್ಷದ ಪೀಕು?
ಅಣ್ಣ ಇವಾಗ ಇದು ಹತ್ತರಿಂದ ಹದಿನೈದು ವರ್ಷದ ಒನ್ ಟೈಮ್ ಬೀಜೋಪಚಾರ ಮಾಡಿದ್ರೆ ಹತ್ತರಿಂದ ಹದಿನೈದು ವರ್ಷವರೆಗೂ ಬರುತ್ತೆ ಅಣ್ಣ ಇದು, ಚೆನ್ನಾಗಿ ಮೇಂಟೈನ್ ಮಾಡಿದರೆ.
ಹಾಂ,
ಇದನ್ನ ರೀಸೆಂಟಾಗಿ ಒಂದು ವಾರದಿಂದ ಕಟ್ ಮಾಡಿರೋದು ಅಣ್ಣ ಇದು.
ಒಂದು ವಾರದ.
ಹಾಂ ಅಣ್ಣ, ಮತ್ತೆ ಮೊಳಕೆ ಹೊಡಿತಾ ಇದೆ, ಚಿಗಿ ಚಿಗುರ್ತಾ ಇದೆ ಅಣ್ಣ ಇದು.
ಹಾಂ, ಇದು ಎಷ್ಟು ಬಂತಣ್ಣ ಕಿಟ್ಟಲ್ಲ ಇದು?
ಹಾಂ, ಯಾವುದಣ್ಣ ಇದು? ಟೋಟಲ್ ಇದು ಅಷ್ಟು ಎರಡು ಎಕರೆ ಪಟ್ಟೆ ಅಣ್ಣ ಇದು.
ಹಾಂ, ಎರಡು ಎಕರೆನಾ?
ಅರವತ್ತೈದರಿಂದ ಎಪ್ಪತ್ತು ಕ್ವಿಂಟಲ್ವರೆಗೆ ಬರುತ್ತೆ ಅಣ್ಣ. ಕ್ವಿಂ ಹಾಂ ಅಣ್ಣ, ನಮ್ಗೆ ಮೂರು ಥರನೂ ಸಿಕ್ಕಿದೆ ಅಣ್ಣ.
ಹಾಂ, ಯಾವ ರೇಟ್ ಸಿಕ್ತ ನಿಮಗೆ?
ಇದ್ರ ಇದ್ರ ಒಳಗಡೆನೆ ಐವತ್ತು ರೂಪಾಯಿನೇ ಸಿಕ್ಕಿದೆ, ಮೂವತ್ತು ರೂಪಾಯಿನೇ ಸಿಕ್ಕಿದೆ, ಇಪ್ಪತ್ತು ರೂಪಾಯಿನೇ ಸಿಕ್ಕಿದೆ ಅಣ್ಣ ಇದ್ರೊಳಗಡೆ.
ಹಾಂ ಹಾಂ
ಹಾಂ, ಕಂಟಿನ್ಯೂ ರೆಗ್ಯುಲರ್ ಕಟಾವು ಮಾಡ್ತಿರ್ತೀವಲ್ಲ ಅಣ್ಣ, ಈ ಟೈಮಲ್ಲಿ ಪೂರ್ತಿ ಕಡಿಮೆ ಆಗೋದ್ರಿಂದ ಅವು ಮೂರು ಮೂರು ರೇಟ್ ನೋಡ್ಕೋಬೋದಣ್ಣ.
ಹ್ಞೂ
ಈ ನವಂಬರ್ ಟು ಐತಲ್ಲ, ನವಂಬರ್ ಟು ಮಾರ್ಚ್ವರೆಗೆ ಏನೈತಲ್ಲ ಅಣ್ಣ, ಕಂಟಿನ್ಯೂ ಐವತ್ತು ರೂಪಾಯಿನೇ ಸಿಕ್ಕಿದೆ ಅಣ್ಣ ಕೆ ಜಿಗೆ, ಐದು ಸಾವಿರ ರೂಪಾಯಿ ಕ್ವಿಂಟಲ್ಲೇ ಸಿಕ್ಕಿದೆ ಅಣ್ಣ.
ಹ್ಞೂ ಮತ್ತಿದು ಮತ್ತೆ ನೆಕ್ಸ್ಟ್ ಯಾವಾಗ ಬರ್ತದೆ ಕಟಾವು?
ಅಣ್ಣ ಈ ಮಳೆಗಾಲಕ್ಕೆ ಎರಡೂವರೆ ತಿಂಗಳಲ್ಲಿ ಬಂದುಬಿಡುತ್ತೆ ಅಣ್ಣ ಇದು ಇವಾಗ.
ಹಾಂ ಹಾಂ
ಚಳಿಗಾಲದಲ್ಲಿ ಅಷ್ಟೇ ಸ್ವಲ್ಪ ಟೈಮ್, ಮೂರರಿಂದ ಮೂರುವರೆ ತಿಂಗ್ಳಿಗೆ ಬರ್ತಾ ಇರ್ತದೆ ಅಣ್ಣ. ಅವಾಗ ಇಳುವರಿ ಜಾಸ್ತಿ ಬರೋದಿಲ್ಲ, ಚಳಿಗೆ ಇದೂ ಗ್ರೋತನ್ನು ಬರಲ್ಲ ಅಣ್ಣ ಅವಾಗ.
ಹಾಂ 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 ನಾ ಇದ್ರ ವರ್ಷದ ಪಿ ವರ್ಷದ ಕೃಷಿ ಅಲ್ವಾ ಇದು?
ಹಾಂ
ಇದ್ರ ನಡುವೆ ಯಾವುದಾದ್ರೂ ಬೆಳೆ ತಕ್ಕೋಬೋದಾ ಹೆಂಗೆ ಒಂದೇ ಇದ್ರ?
ಹಾಂ ಅಣ್ಣ, ತಕ್ಕೋಬೋದಣ್ಣ. ನಾವು ಆ ಸೈಡ್ ನೋಡಿದ್ರಲ್ಲ ಅಣ್ಣ ನೀವು ಅಲ್ಲಿ, ಅದರಲ್ಲಿ ಈರುಳ್ಳಿ ಬೆಳಿತೀವಣ್ಣ ಆ ಸೈಡ್, ತೆಂಗಿನ ಗಿಡದ ಆ ಸೈಡ್ ಅಣ್ಣ.
ಹಾಂ ಹಾಂ ಹಾಂ
ಆ ಮೂರು ಫೀಟ್ ಸಾಲಿದಾವಣ್ಣ ಅದ್ರೊಳಗಡೆ.
ಹಾಂ
ಇವಾಗ ಜೂನಲ್ಲಿ ಈರುಳ್ಳಿ ಹಾಕ್ತೀವಣ್ಣ ಅದ್ರಲ್ಲಿ, ಅದನ್ನ ಕೊಯ್ಕೊಂಬಿಟ್ಟು ಈರುಳ್ಳಿ ಹಾಕ್ತೀವಣ್ಣ.
ಹ್ಞೂ
ನೆಕ್ಸ್ಟ್ ಅದು ಬರೋಷ್ಟ್ರೊಳಗಡೆ ಈರುಳ್ಳಿ ಬಂದಿರ್ತಣ್ಣ.
ಹ್ಞೂ
ಲಾಸ್ಟ್ ಟೈಮೆಲ್ಲ ಅವು ಆ ಹೊಲದಲ್ಲಿ ಎರಡು ಲಕ್ಷಕ್ಕೆ ಈರುಳ್ಳಿ ಆಗಿತ್ತು.
ಆ ಥರ ಬೇರೆ ಪೀಕ್ ಹಾಕೋದ್ರಿಂದ ಯಾವುದೇ ರೀತಿಯಂಥ ಸಮಸ್ಯೆ ಬರೋದಿಲ್ಲ.
ಇಲ್ಲ ಇಲ್ಲ ಅಣ್ಣ, ಆ ಥರ ಏನು ಸಮಸ್ಯೆ ಇಲ್ಲ. ಅಂದರೆ ಸ್ಟಾರ್ಟಿಂಗಲ್ಲಿ ಇದು ನಮಗೆ ಈಗ ಏಳು ತಿಂಗಳವರೆಗೆ ಏನು ಕೊಡೋಂಗಿಲ್ಲಲ್ಲ ಅಣ್ಣ, ಇದರಿಂದ ಆದಾಯ ಏನು ಬರೋದಿಲ್ಲಲ್ಲ ಅಣ್ಣ ಅವಾಗ.
ಹ್ಞೂ ಹ್ಞೂ
ಆ ಮೂಮೆಂಟ್ಲಿದ್ದ ಒಂದು ಮೂರು ವರ್ಷ ಮಾಡ್ಕೋಬೋದಣ್ಣ.
ಹ್ಞೂ ಹ್ಞೂ
ಮೂರು ವರ್ಷ ಆದಮೇಲೆ ಇದು ಇಳುವರಿ ಜಾಸ್ತಿ ಬರೋಕ್ಕಂತ ಬಿಡ್ತಾಣ. ಮತ್ತೆ ಒಳ್ಳೆ ಮೂರು ತಿಂಗ್ಳಿಗೆ ಬರೋದು ಅವಾಗ ಎರಡೂವರೆ ತಿಂಗಳಿಗೆ ಬರೋಕ್ಕಂತ ಬಿಡ್ತಾಣ.
ಹ್ಞೂ.
ಸ್ಟಾರ್ಟಿಂಗ್ ಸ್ಲೋ ಆಗಿಯೇ ಬರೋದಣ್ಣ ಇದೆಲ್ಲ.